ತಕ್ಷಣ ಇಲ್ಲಿ ಆ, ಅನ್ನಕ್ಕೆ ಪೂಜೆ ಮಾಡಲಾಗುತ್ತೆ. ಓಕೆ. ಏ ಹಾಯ್ ಹಲೋ ನಮಸ್ಕಾರ, HUNGRY Sound channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಆ, ವೀರೇಶ್ ಆಬರ್ಗಿ. ಇವತ್ತು ನಾವು ಹುಬ್ಬಳ್ಳಿಲಿದ್ದೀವಿ. ಸೊ ನಂದೇನೋ ಕೆಲಸ ಇತ್ತು ಅಂತ ಬಂದಿದ್ದೆ. ಆಮೇಲೆ ಆ, ನಮ್ಮ ಮನೇಲಿ ಹೇಳಿದರು, ಸೊ ಇಲ್ಲೊಂದು ಸಿದ್ಧಾರೂಢ ಮಠ ಇದೆ, ತುಂಬ ಚೆನ್ನಾಗಿದೆ, ಆ, ಹೋಗು, ಆ, ಭೇಟಿ ಕೊಡು ಅಂತಂದರು. ನನಗೆ ಇಲ್ಲಿ ಬಂದಮೇಲೆ ಅನ್ನಿಸ್ತು ಯಾಕೆ ವಿಡಿಯೋ ಮಾಡ್ಕೊಡತ್ತಂತ. ಓಕೆ, ಸೊ ಇಲ್ಲಿ ಒಂದು ವಿಡಿಯೋ ಮಾಡ್ತೀನಿ. ಓಕೆ, ಆದರೆ ಕಿಚನಲ್ಲಿ ಹೋಗೋಣ. ಸೊ ಅವ್ರು ಅಡುಗೆ ಮಾಡೋದನ್ನ ತೋರಿಸಿದ್ರೆ, ಪರ್ಮಿಷನ್ ಕೊಟ್ಟರೆ ಅದನ್ನು ಕವರ್ ಮಾಡ್ತೀನಿ. ಇಲ್ಲಿ ಬೆಳಗ್ಗೆ ನಿಮಗೆ ನಾಷ್ಟ ಸಿಗುತ್ತೆ, ಆಮೇಲೆ ಲಂಚ್ ಆಗುತ್ತೆ, ಆಮೇಲೆ ಡಿನ್ನರ್. ಸೊ ಎಲ್ಲ ಇಲ್ಲಿ ಆ, ದಾಸೋಹ ಇದೆ. ಓಕೆ, ಬೆಳಗ್ಗೆ ಟಿಫನ್ನು ಮಾಡ್ತಾರೆ ಹನ್ನೆರಡು ಗಂಟೆವರೆಗೂ. ಆಮೇಲೆ ಒಂದು ಗಂಟೆ ಆದಮೇಲೆ ಐದು ಗಂಟೆವರೆಗೂ ಆ, ಊಟ ಸಿಗುತ್ತೆ. ಆ, ಜೋಳದ ನುಚ್ಚಂತ ಮಾಡ್ತಾರೆ, ಆಮೇಲೆ ಪಲ್ಯ ಇರುತ್ತೆ, ಅನ್ನ ಇರುತ್ತೆ, ಸಾಂಬಾರು ಇರುತ್ತೆ. ಸೊ ಇದನ್ನೆಲ್ಲ ಆ, ನೋಡೋಣ, ಆದರೆ ಕವರ್ ಮಾಡೋಣ ಪರ್ಮಿಷನ್ ಕೊಟ್ಟರೆ ಅಂತ ಹೇಳ್ತಾ. ಸೊ ಬನ್ನಿ, ಆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾವಿದ್ದೀವಿ ಹುಬ್ಬಳ್ಳಿಯ ಶ್ರೀ ಆ, ಸಿದ್ಧಾರೂಢ ಸ್ವಾಮಿ ಮಠದಲ್ಲಿ.
ನಮಃ ಶಿವಾಯ.
ಆಲದ ಮರ ಇದೆ ನೋಡಿ, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಇದು ಮಠದ ಎಡಭಾಗಕ್ಕೆ ಬರುತ್ತೆ. ಓಕೆ, ಇಲ್ಲಿಂದ ಇಲ್ಲಿಗೆ ಹೋದರೆ ನಿಮಗೆ ಒಂದು ಕೆರೆ ಇದೆ ಅಂತೆ. ಓಕೆ, ಅಲ್ಲಿ ಕರ್ಕೊಂಡು ಹೋಗಕ್ಕೆ ಟ್ರೈ ಮಾಡ್ತೀನಿ. ಸಾರಿ, ಜಾತ್ರೆ ನಡೆದಂಥ ಸಂದರ್ಭದಲ್ಲಿ ಫೋಟೋ ತೆಗೆದಂಥ ಫೋಟೋಗಳು. ಆಮೇಲೆ ಮಠದಲ್ಲಿ ನಡೆಯುವ ಲಕ್ಷ ದೀಪೋತ್ಸವದ ಒಂದು ಫೋಟೋ ಇದೆ ಇಲ್ಲಿ. ಶ್ರಾವಣ ಮಾಸದ ತೆಪ್ಪದ ತೇರಿನ ಜಾತ್ರಾ ಮಹೋತ್ಸವ ಇದೆಯಲ್ಲ, ಅದಕ್ಕೆ ನೋಡಿ. ಸೊ ಏನೆಷ್ಟು ಹೊಸ ಸ್ಟಾಕ್ ಬರಲಿ ಅಥವಾ ಖಾಲಿ ಆದ ತಕ್ಷಣ ಇದು ನಂಬರ್ಗಳು ಚೇಂಜ್ ಆಗುತ್ತೆ. ಇದೆಲ್ಲ ನೋಡ್ತಿದ್ರೆ ಖುಷಿ ಆಗುತ್ತೆ. ಓಕೆ, ನಾವು ಇವತ್ತು ಸಿದ್ಧಾರೂಢ ಮಠದ ಉಗ್ರಾಣದಲ್ಲಿದ್ದೀವಿ. ನೀವು ಇಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಅಕ್ಕಿ ಮೂಟೆ ಇದೆ. ಓಕೆ, ಅಕ್ಕಿ ಮೂಟೆ ಇದೆ. ಆಮೇಲೆ ನೋಡಿ, ಇಲ್ಲ ಅಕ್ಕಿ ಮೂಟೆ ಇದೆ, ಜೋಳದ ಮೂಟೆಗಳಿದೆ. ಆಮೇಲೆ ಬೆಲ್ಲ ಇದೆ. ಆಮೇಲೆ ಸಪ್ರೇಟಾಗಿ ಡಬ್ಬುಗಳಿದೆ. ಏನೇ ಬಂದ್ರೂ ಇಲ್ಲೇ ತೂಕ ಮಾಡಿ ಇಡೋಕ್ಕೆ ಒಂದು ವೇಯಿಂಗ್ ಮಷಿನ್ ಇದೆ. ಆಮೇಲೆ ಎಣ್ಣೆಗಳಿದೆ. ಸೊ ಏನೇ ಐಟಮ್ ಬಂದ್ರೂ ಎಲ್ಲದಕ್ಕೂ ಲೆಕ್ಕ ಇರುತ್ತೆ. ಸೊ ಆ ಬೋರ್ಡ್ ಮೇಲೆ ಬರೀತಾರೆ ಇವತ್ತಿನ ಸ್ಟಾಕ್ ಏನಿದೆ, ಎಷ್ಟು ಖರ್ಚಾಗಿದೆ, ಆಮೇಲೆ ನಾಳೆಗೆ ಏನು ಬೇಕು, ಎಷ್ಟು ಬೇಕು ಅಂತ ರೆಡಿ ಇರುತ್ತೆ. ಇಲ್ಲಿ ಒಬ್ರು ಮ್ಯಾನೇಜರ್ ಇರ್ತಾರೆ, ಇದು ಮೇಂಟೈನ್ ಮಾಡೋಕ್ಕೆ, ಉಗ್ರಾಣ ಮೇಂಟೈನ್ ಮಾಡೋಕ್ಕೆ ಒಬ್ರು ಮ್ಯಾನೇಜರ್ ಇದ್ದಾರೆ. ಸೊ ಎಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಎಲ್ಲ ಸಿದ್ಧಾರೂಢ ಕೃಪೆ.
ಅಲ್ಲ,
ಒಂದು ಕ್ವಿಂಟಲ್ ರೀ ನಾಷ್ಟಾಕೇನ್ರಿ ಇದು? ಹಾಂ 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 ಹಾಂ. ಅದ್ರ ಮುಂಜಾನೆ ಎಂಟರಿಂದ ಹನ್ನೆರಡು ನಾಷ್ಟ.
ಎಂಟೂವರೆಯಿಂದ ಹನ್ನೆರಡು ರೀ ನಾಷ್ಟ.
ಹ್ಞೂ ರೀ,
ಹನ್ನೆರಡುವರೆಯಿಂದ ನಿಮ್ಗೆ ಐದು ಗಂಟೆ ಮಟ್ಟ ಊಟ.
ಹ್ಞೂ ರೀ,
ಮತ್ತು ರಾತ್ರಿ ಏಳುವರೆಗೆ, ಈಗ ಲಾಕ್ಡೌನ್ ಇದ್ದಿದ್ದಕ್ಕೆ ಏಳುವರೆ ರೀ, ಏಳುವರೆಯಿಂದ ಹತ್ತು.
ಹ್ಞೂ ರೀ. ಮಧ್ಯಾಹ್ನ ಏನಿರುತ್ತೆ ರೀ ಊಟಕ್ಕೆ?
ಹಾಂ, ಮಧ್ಯಾಹ್ನ ನುಚ್ಚು, ಅನ್ನ, ಪಲ್ಯ, ಸಾಂಬಾರು, ಸಾರು.
ಮಧ್ಯಾಹ್ನ ಏನಿರುತ್ತೆ ಊಟ? ಹ್ಞೂ ರೀ. ಸಾರು. ರಾತ್ರಿ ರೀ?
ರಾತ್ರಿ ಬರೀ ಅನ್ನ ಸಾಂಬಾರು.
ಹ್ಞೂ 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 ಹ್ಞೂ.
ಮತ್ತು ನೀವು ಸಂಡೇ ಸೋಮವಾರ ಸ್ವೀಟ್ ಮಾಡ್ತೇವೆ, ಶಿರಾ, ಹುಗ್ಗಿ ಹುಗ್ಗಿ.
ಹೌದು ರೀ. ಹಾಂ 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 ಹಾಂ.
ಓಕೆ, ಹ್ಞೂ ರೀ
ಶನಿವಾರ ಐತವಾರ, ಐತವಾರ ಸೋಮವಾರ ಸ್ವೀಟ್, ಉಳ್ಕಿ ಟೈಮ್ದಾಗ ನುಚ್ಚು.
ಹ್ಞೂ ರೀ. ಹ್ಞೂ, ಚಲೋ ಅದ್ರಿ ಅಡುಗೆ ಮನೆ, ಭಾರಿ ಚಲೋ ಅದ.
ಸಾರಿ ನೋಡ್ರಿ, ಬರ್ರಿ.
ಇಲ್ಲಿ ನೋಡ್ರಿ, ಎಷ್ಟು ಕ್ವಿಂಟಲ್ ರೀ ಹೋಗುತ್ತೆ ರೀ ಇದಾಗ ಅಕ್ಕಿ ರೀ?
ಮೂರು ಮೂರು ನಾಲ್ಕು.
ಅಲ್ರಿ, ಈ ಇದ್ರಾಗ ರೀ.
ಇದ್ರಾಗ ನಿಮ್ಗೆ ಟೋಟಲ್ ಐದು ಕ್ವಿಂಟಲ್ ಮಟ್ಟ ಒಂದ್ಸಾರಿ ಫುಲ್ ಮಾಡಿದ್ರೆ ಸಾರು.
ಹೌದ್ರಿ?
ಅದೇ ಚಾಲೂ ಮಾಡ್ತೀವಿ ಟ್ವೆಂಟಿ ಫೋರ್.
ಹಾಂ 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 ಇದು ಸಾರು ಏನು ರೀ ಇದು?
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಹಾಂ ಹಾಂ ಹಾಂ. ಈಗ ಎಷ್ಟು ಲೀಟ್ರ್ ಐತ್ರಿ ಈಗ ಸಾರು?
ಇದು ಟೋಟಲ್ ಹದಿನೈದು ನೂರು ಲೀಟ್ರ್ ರೀ.
ಹದಿನೈದು ಲೀಟ್ರ್.
ನಮ್ಗೆ ಮಿನಿಮಮ್ ಸಾವಿರ ಲೀಟ್ರ್ ಮಾಡ್ತೀವಿ.
ಸಾವಿರ ಲೀಟ್ರ್ ಒಂದು ಹೊತ್ತಿ ಮಾಡ್ತೀರಿ ಸಾರು. ಕಾಯಿಪಲ್ಲೆ ಎಲ್ಲ ಮಿಕ್ಸ್ ಕಾಯಿಪಲ್ಲೆ ಹಾಕಿ ಮಾಡ್ತಾರೆ.
ಕಾಯಿಪಲ್ಲೆ, ಟಮಾಟಿ, ಬದ್ನಿಕಾಯಿ,
ಹಾಂ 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 ಹಾಂ.
ಇವು ಮೂರು ಸಾರಿ ನೋಡ್ರಿ.
ಮೂರು ಸಾರು ಏನು ರೀ?
ಹಾಂ ಹಾಂ ಅಂದ್ರೆ ಈಗ ನಿನ್ನೆ ಒಂದೊಂದು ದಿನ ಒಂದೊಂದು ಜಾತ್ರೆಯಾಗ ಮೂರು ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಓ, ಜಾತ್ರೆ ಟೈಮ್ನಾಗ ಮೂರು.
ಇವು ಅನ್ನ, ಹುಗ್ಗಿ, ನಿಮ್ಗೇನು ಬಟಾಟಿ ಗಿಟಾಟಿ ಏನಾರ ಬಾಯ್ಲ್ ಮಾಡೋದು.
ಹ್ಞೂ ರೀ. ಹ್ಞೂ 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 ಹ್ಞೂ. ಇದು ಎದ್ರ ಮೇಲೆ ಚಲೋ ಆಗುತ್ತೆ ರೀ? ಗ್ಯಾಸ ಗ್ಯಾಸ್ ಅಥವಾ?
ಇದು ಹಿಂಗೆ ಹೋಗ್ರಿ, ಹಿಂಗೆ ಹೋಗಿ ಹಿಂಗೆ ಬಂದ್ರೆ ಸ್ಟೀಮ್ ಐತ್ರಿ ಇಲ್ಲಿ.
ಹ್ಞೂ ರೀ. ಓ, ಸ್ಟೀಮರು.
ಹಾಂ, ಹಿಂಗೆ ಆಸಿ ಹಿಂಗೆ ಬರ್ರಿ. ಹಿಂಗೆ ಸದ್ಯಕ್ಕೆ ಬಂದಿ ಅಂದ್ರೆ ಸ್ಟೀಮರ್ ಮೂರು ಹಚ್ಚಿರ್ತಾರೆ ಅದನ್ನ ಬರ್ಬೋದು.
ಹ್ಞೂ ರೀ. ಹ್ಞೂ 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 ರೀ. ಓಕೆ, ನಾವಿದ್ದೀವಿ ಸಿದ್ಧಾರೂಢ ಮಠ ಹುಬ್ಬಳ್ಳಿಲಿ. ನೀವು ನೋಡಿದ್ರಲ್ಲ, ಸೊ ಸ್ಟೀಮರ್ ತೋರಿಸಿದ್ರು. ಸೊ ದೊಡ್ಡ ದೊಡ್ಡ ಪಾತ್ರೆ ಇದೆಯಲ್ಲ, ಮೂರು ಪಾತ್ರೆ, ಅಲ್ಲಿ ಸಾರು ಮಾಡ್ತಾರೆ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಸ್ಟೀಮರ್ ಇದೆ ನೋಡಿ. ಸೊ ಇದರಲ್ಲಿ ಅನ್ನ ಮಾಡೋದು, ಹುಗ್ಗಿ ಮಾಡೋದು ಅಥವಾ ನುಚ್ಚು ಮಾಡೋದು. ನೋಡಿ, ಇಲ್ಲಿ ಜೋಳದ ನುಚ್ಚಿದೆ. ಆಮೇಲೆ ನೋಡಿ, ದೊಡ್ಡ ಇದರಲ್ಲಿ ಅನ್ನ ಮಾಡಿಟ್ಟಿದ್ದಾರೆ. ಓಕೆ, ಇದು ಬೆಳಗ್ಗೆಗೆ ಇವತ್ತು ಪುಲಾವ್ ಮಾಡಿದ್ದಾರೆ. ಓಕೆ, ಟಿಫನ್ಗೆ ನಾಷ್ಟ ನಾಷ್ಟ ಅಂತ ಕರಿತೀವಲ್ಲ. ಸೊ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾಷ್ಟ ಸಿಗುತ್ತೆ. ಆಮೇಲೆ ಮಧ್ಯಾಹ್ನ ನಾ ಐದು ಗಂಟೆವರೆಗೂ ಊಟ ಸಿಗುತ್ತೆ. ಓಕೆ, ಆಮೇಲೆ ರಾತ್ರಿ ಆಮೇಲೆ ಮತ್ತೆ ಊಟ ಸಿಗುತ್ತೆ. ನೋಡಿ, ಇದು ಪಲ್ಯ ಮಾಡ್ತಿರೋದು ನೋಡಿ. ವಿಶಾಲವಾದ ಕಿಚನ್ ಇದು. ಸೊ ನಮ್ಗೆ ಅನುಮತಿ ಕೊಟ್ಟರು ಶೂಟ್ ಮಾಡೋಕ್ಕೆ, ನಮ್ಮದೇ ಪುಣ್ಯ ಅಂತ ಹೇಳ್ಬೋದು ಇಲ್ಲಿ ಬಂದು ಇಲ್ಲಿ ವಿಡಿಯೋ ಮಾಡೋದಕ್ಕೆ. ಸೊ ತುಂಬ ಖುಷಿ ಆಯಿತು. ಇಲ್ಲಿ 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 ರಿವ್ಯೂ ಅಂತ ಏನಿಲ್ಲ. ಸೊ ನಾನು ಇದು ಅಡುಗೆ ಮಾಡೋದು ಹೆಂಗಂತ ನೋಡಬೇಕಿತ್ತು. ಸೊ ಯಾಕಂದರೆ ಇಲ್ಲಿ ಬರೋ ಎಲ್ಲ ಭಕ್ತಾದಿಗಳಿಗೆ ದಾಸೋಹ ರೀತಿಯಲ್ಲಿ ಸೊ ಇಲ್ಲಿ ಊಟನ ಕೊಡ್ತಾರೆ, ಬ್ರೇಕ್ಫಾಸ್ಟ್ ಕೊಡ್ತಾರೆ, ಮಧ್ಯಾಹ್ನ ಲಂಚ್ ಕೊಡ್ತಾರೆ, ಡಿನ್ನರ್ ಕೊಡ್ತಾರೆ. ಓಕೆ, ನೋಡೋಕ್ಕೆ ಖುಷಿ ಆಗುತ್ತೆ ನೋಡಿ, ದೊಡ್ಡ ದೊಡ್ಡ ಬಾಂಡ್ಲಿಗಳು, ದೊಡ್ಡ ದೊಡ್ಡ ಸ್ಟೀಮರ್ಸು, ಪಾತ್ರೆಗಳು. ಓಕೆ ನೋಡಿ, ಕ್ಲೀನಾಗಿ ಮೇಂಟೈನ್ ಮಾಡಿರುವಂಥ ಕಿಚನ್ ಇದು. ಸೊ ಅವಾಗವಾಗ ಅರ್ಧ ಗಂಟೆ ಒಂದ್ಸರಿ ನೆಲನ ಒರೆಸಿ ಕ್ಲೀನ್ ಮಾಡ್ತಾರೆ. ಆಮೇಲೆ ನೀರು ಇಲ್ಲಿ ಹೋಗೋಕ್ಕೆ ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ, ಇಲ್ಲಿ ಜಾಗ ಮಾಡಿದ್ದಾರೆ. ಸೊ ಇದರಲ್ಲಿ ನೀಟಾಗಿ ನೀರು ಆಚೆಗೆ ಹೋಗುತ್ತೆ ಅಷ್ಟೇ. ಆದರೆ ಬರ್ಬೇಕು ಎಲ್ಲ ಇದಾರೆ ರೀ ಅಣ್ಣ, ತೋರಿಸ್ಬಿಡ್ರಿ ಎಲ್ಲ ಇದು ಇದು ಸ್ವಲ್ಪ ಕೆಳಗಿಂದ್ರಿ. ಹಾಂ ಹ್ಞೂ ರೀ, ಕಾರ್ತಿಕ್ ಮಾಸ.
ನೆಕ್ಸ್ಟ್ ತಿಂಗಳ
ಈ ತಿಂಗಳಲ್ಲ, ನೆಕ್ಸ್ಟ್ ತಿಂಗಳು
ನೆಕ್ಸ್ಟ್ ಅಮಾಸಿನ
ಹ್ಞೂ ರೀ
ದೀಪಾವಳಿ ಅಮಾವಾಸ್ಯೆ ಆದ ನಂತರ
ಹ್ಞೂ ರೀ. ಅಜ್ ಅಜ್ಮಾಸು ಒಂದಿನಕ್ಕೆ ಎಷ್ಟು ಜನ ಊಟ ಮಾಡ್ತಾರೆ ಅನ್ಸುತ್ತೆ ರೀ?
ನಾಲ್ಕೂರಿಂದ ಐದು ಸಾವಿರ.
ನಾಲ್ಕುವರೆ ಸಾವಿರ ಅಂದ್ರೆ ಅಂದರೆ ಇದು ನಾರ್ಮಲ್ ರೀ, ಏನೋ ಸ್ಪೆಷಲ್ ಇಲ್ಲ ಏನಿಲ್ಲ, ಆದ್ರೆ ನಾರ್ಮಲ್ ದಿನ.
ನಾರ್ಮಲ್ ನಾಲ್ಕರಿಂದ
ಹ್ಞೂ
ನಮ್ಮ ಜಾತ್ರೆಗೆ ಇದ್ರಾಗ ಹತ್ತು ಹದಿನೈದು ಇಪ್ಪತ್ತು
ಹ್ಞೂ ಇಲ್ಲ, ವ್ಯವಸ್ಥೆ ಭಾಳ ಚಲೋ ಅದ್ರಿ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿರಿ. ಯಾಕೆ ಮೇನ್ ನೀವು ಸ್ಟೀಮರ್ ಅಲ್ರಿ, ಹಿಂಗಾಗಿ ಒಲೆ ಉರ್ಸೋದು ಪರ್ಸೋದು ಏನಿಲ್ಲ, ಏನಿದ್ರು ಹೊರಗೆ ಇರುತ್ತೆ.
ಗಲೀಜು ಆಗಂಗಿಲ್ಲ.
ಆರೇಳು ವರ್ಷ ಆತು ಈಗ ಆಗಿ ಮೈಲಾರ ಮಾಡಿ ಆರೇಳು ವರ್ಷ.
ಹ್ಞೂ ರೀ
ಮೊದ್ಲಿತ್ತು ಸಣ್ಣದಿತ್ತು ಪ್ರಮಾಣ, ಅನ್ನಕ್ಕೆ ಕಷ್ಟ ಇತ್ತು, ಸಾರೆಲ್ಲ ಕಟ್ಟಿಗೆ ಮೇಲೆ ಮಾಡ್ತಿದ್ರು ಎಲ್ಲ ತೆಗೆದು.
ಹಾಂ ಹ್ಞೂ ರೀ ಹ್ಞೂ
ಹದಿನಾರರಾಗ ಮಾಡ್ಯಾರ ನೋಡಿ.
ಹ್ಞೂ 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 ಎರಡು ಸಾವಿರ ಹದಿನಾರು ರೀ
ಅಲ್ಲಲ್ರಿ ಸರ್ ಅಲ್ರಿ.
ಸರ. ನೋಡಿರಿ ಡೈನಿಂಗ್ ಹಾಲ್. ಸೊ ಕ್ಲೀನಿಂಗ್ ಬರದಿಂದ ಸಾಕ್ತಿದೆ ನೋಡಿರಿ. ಡೈನಿಂಗ್ ಹಾಲು ನೀಟಾಗಿ ಕ್ಲೀನ್ ನಡೀತಿದೆ. ಇದು ಮಧ್ಯಾಹ್ನ ಊಟಕ್ಕೆ. ಓಕೆ, ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಕ್ಲೀನಾಗಿ ಡೈನಿಂಗು ಹಾಲ್ ರೆಡಿ ಆಗ್ತಾ ಇದೆ. ಓಕೆ ನೋಡಿ, ವಿಶಾಲವಾದ ಡೈನಿಂಗ್ ಹಾಲ್ ಇದೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಸ್ಕ್ವೇರ್ ಸ್ಕ್ವೇರ್ ಮಾರ್ಕ್ ಮಾಡಿದ್ದಾರೆ ನೋಡಿ. ಓಕೆ, ಕೊರೋನಾ ಇರೋದ್ರಿಂದ ಸೊ ಒಬ್ಬರು ಬಿಟ್ಟು ಇನ್ನೊಬ್ರು ಜಾಗನ ಅಲ್ಲಿ ಕೂರ್ಸೋಕ್ಕೆ ಸೊ ಆ ಥರ ಮಾಡಿರೋದು. ಓಕೆ, ಸಾಕತ್ತಾಗಿದೆ ಅಲ್ಲ, ಖುಷಿ ಆಗುತ್ತೆ ಆ್ಯಕ್ಚುಲಿ ಇಲ್ಲಿ ಬಂದು ಇಲ್ಲೆಲ್ಲ ನೋಡೋದಕ್ಕೆ. ಆಮೇಲೆ ನಾನು ಇದೆಲ್ಲ ಶೂಟಿಂಗ್ ಮಾಡೋದಕ್ಕೆ ನನಗೊಂದು ಭಾಗ್ಯ ಅನ್ನಿಸ್ತಾ ಇದೆ. ಓಕೆ, ಯಾವ ಊರು ಅಕ್ಕಾರ ನಿಮ್ಮದು? ಇದಾವ್ರ ಅಂದ್ರೆ ಸ್ವಾಮಿ ಹರಿಹರದವ್ರನ್ರಿ? ಅಲ್ಲಿಂದ ಇಲ್ಲಿ ಬಂದಿರಿ?
ನಾವು ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ, ಸವದತ್ತಿ ಎಲ್ಲಮ್ಮ.
ಹ್ಞೂ ರೀ ಹ್ಞೂ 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 ರೀ.
ಹಂಗ ಸಿದ್ದಾರೂಢರ ಮಠಕ್ಕೆ ಬಂದ್ವಿ. ನೋಡ್ಕೊಂಡ್ ಹೋಗೋಣ.
ನೋಡ್ಕೊಂಡ್ ಹೋಗೋಣ ಅಂತ ಬಂದ್ವಿ. ಊಟ ಮಾಡಿದ್ವಿ, ತಿಂಡಿ ತಿಂದ್ವಲ್ಲ, ಸ್ವಲ್ಪ ಮಾಡಿ ಹೋಗೋಣ.
ಹಾಂ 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 ಅಲ್ಲಿ ಮಧ್ಯಾಹ್ನಕ್ಕೆ ನುಚ್ಚು ಅನ್ನ ಸಾಂಬಾರು ರೆಡಿ ಆಗ್ತಿದ್ದಾರೆ.
ಹೌದಾ?
ಹಾಂ, ಒಳ್ಳೆ ಘಮ ಘಮ ವಾಸನೆ ಐತೆ ಸಾಂಬಾರು. ಹಾಂ, ಊಟ ಮಾಡ್ಕೊಂಡೆ ಹೋಗಿ. ಸೊ ನೀವು ಹರಿಹರದವರು ಬೇಸಿಕಲಿ?
ಸಿದ್ಧಾರೂಢ ನಮ್ಮನ್ನ ಬಿಟ್ಕೊಡ್ಲಿಲ್ಲ.
ಹೌದು, ಹಂಗಾರಿ ಎಲ್ಲದಕ್ಕೂ ಋಣ ಬೇಕು.
ಹೌದ್ರಿ, ತಪ್ಪು ನಮಗೆ. ಹಂಗಾಗಿ ಇಲ್ಲಿ ಬಂದ್ವಿ ನಾವು, ಇಲ್ಲದ್ರ
ಅದು ಅದು ಐತ್ರಿ ನಿಮ್ಗೆ ಇಲ್ಲಿ ಬರೋದು.
ಟಿಕೆಟ್ ಆಗ್ಲಿಲ್ಲ.
ಇಲ್ಲಿ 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 ಬಂದು ಅಲ್ಲ, ಇಲ್ಲಿ ಬಂದು ಸೇವೆ ಮಾಡೋದು ಐತಿ ನಿಮ್ಗೆ, ಆ ಭಾಗ್ಯ ಐತಿ, ಅದಕ್ಕೆ ಅದು ಮಿಸ್ ಆಗತ್ತೆ.
ಆಯ್ತಾಯ್ತು, ಮಾಡೋಣ ಬಿಡಪ್ಪ. ಅವ್ರ ಸೇವೆ ಯಾವಾಗ ಸಿಗ್ಬೇಕು ನಮ್ಗೆ.
ಹೌದು. ಯಾಕೆ ತಿನ್ನೋದು ಅಂತಂದರೆ ನೀವು ಹುಬ್ಳಿ ಬಂದರೆ ಏನು ತಿನ್ನೋದು ಏನು ಮಾಡೋದು ಅನ್ನೋದಕ್ಕಿಂತ ಇಲ್ಲಿ ಬನ್ನಿ. ಸೊ ಇಲ್ಲಿ ದಾಸೋಹ ಇರುತ್ತೆ, ದಾಸೋಹಲ್ಲಿ ನಿಮಗೆ ತಿಂಡಿ ತಿನ್ನಿರಿ, ಬೆಳಗ್ಗೆ ತಿಂಡಿ ತಿನ್ನಿ, ಆಮೇಲೆ ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಊಟ ಸಿಗುತ್ತೆ, ಬನ್ನಿ. ಸೊ ಅಲ್ಲೆಲ್ಲ ನೋಡ್ರಿ, ಅದು ಮಹಿಳೆಯರು ಜೋಳನ ಕಸ ಕಡ್ಡಿ ತೆಗಿತಾಯಿದ್ರು, ಅಂದರೆ ಅದು ಸೇವೆ. ಅವ್ರು ಆ್ಯಕ್ಚುಲಿ ಊರಿಗೆ ಹೋಗ್ಬೇಕಿತ್ತಂತೆ, ಟ್ರೈನ್ ಮಿಸ್ ಆಯ್ತಂತೆ. ಸೊ ಮಿಸ್ ಆದ ಕಾರಣ ಇಲ್ಲಿ ಬಂದು ಬಂದಿದ್ದಕ್ಕೆ ಅವ್ರಿಗೆ ಸೇವೆ ಮಾಡೋ ಅವಕಾಶ ಸಿಕ್ತು. ಸೊ ಅವ್ರು ಹೇಳ್ತಿದ್ರು ಟ್ರೈನ್ ಮಿಸ್ ಆಗಿದ್ದು ನಮ್ಮ ಪುಣ್ಯ ಅಂತ. ಸೊ ಹಂಗೆಲ್ಲ ಸ್ಟೋರೀಸ್ಗಳು ಈ ಥರ ಇರುತ್ತೆ.